ಟೇಕ್ ಆಫ್ ಆದಂಥ ಕೇವಲ ಮೂವತ್ತಾರು ನಿಮಿಷಗಳಲ್ಲಿ ಪತನವಾಗಿರೋದು. ಬೆಳಗ್ಗೆ ಎಂಟು ಗಂಟೆ ಹತ್ತು ನಿಮಿಷಕ್ಕೆ ಮುಂಬೈನಿಂದ ಟೇಕ್ ಆಫ್ ಆಗಿರೋದು ಇದು. ಎಂಟು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ರೆಡಾರ್ ಸಂಪರ್ಕ ಕಳೆದು ಹೋಗುತ್ತೆ. ಕೆಲವೇ ಕೆಲವು ನಿಮಿಷಗಳಲ್ಲಿ ಲೂಪ್ ಆಗ್ತಾ ಇತ್ತು ವಿಮಾನದ ಸಂಕೇತಗಳು. ಅಂದರೆ ಬಂದಿದ್ದೇ ಬರ್ತಾ ಇತ್ತು ಅಂತ, ಬಂದಿದ್ದೇ ಬರ್ತಾ ಇತ್ತು ಅಂತ. ಕೆಲವು ಒಮ್ಮೆ ಈ ಟೇಪ್ ರೆಕಾರ್ಡರ್ಗಳಲ್ಲಿ ಹಾಡು ಒಂದು ಕಡೆ ಸ್ಟಕ್ ಆಗುತ್ತೆ ಅಂದಾಗ ಹೇಳಿದ್ದೇ ಹೇಳ್ತಿರುತ್ತಲ್ಲ, ಅದು ಅದು ಲೂಪ್ ಅನ್ನೋ ರೀತಿಯಲ್ಲಿ ಬರುತ್ತೆ. ಸೊ ವಿಮಾನ ಸಂಕೇತಗಳು ಈ ಥರ ಲೂಪ್ ಆಗ್ತಿತ್ತು ಅಂತ ಹೇಳಿ ಎಂಟು ಗಂಟೆ ನಲವತ್ತಾರು ನಿಮಿಷಕ್ಕೆ ಚೆಕ್ ಮಾಡಿಕೊಂಡ್ರೆ ಈ ವಿಮಾನಕ್ಕೂ ಈ ಎ ಟಿ ಸಿಗೂ ಯಾವ ಥರ ಸಂಪರ್ಕನೂ ಇರಲ್ಲ. ಅಲ್ಲಿ ಬಾರಾಮತಿ ಏರ್ಪೋರ್ಟ್ನಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಇರಬೇಕಾದ್ರೆ ಮುಂಬೈನಿಂದ ಹೊರಟು ಇನ್ನೇನು ಬಾರಾವತಿ ಬಾರಾಮತಿ ಏರ್ಪೋರ್ಟಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲೇ ಸಂಕೇತಗಳೆಲ್ಲವೂ ಕೂಡ ಸ್ಥಗಿತ ಆಗಿಬಿಡುತ್ತೆ. ಬೆಳಗ್ಗೆ ಎಂಟು ಗಂಟೆ ನಲವತ್ತಾರರವರೆಗೆ ಪತನ, ಎಂಟು ನಲ ಎಂಟು ಗಂಟೆ ನಲವತ್ತಾರು ನಿಮಿಷಕ್ಕೆ ಏನಾಗ್ಬಿಡುತ್ತೆ, ವಿಮಾನ ಬಂದು ಬಾರಾಮತಿ ಏರ್ಪೋರ್ಟ್ ಬಳಿಯಲ್ಲಿ ಅದು ಪತನ ಆಗಿಬಿಡುತ್ತೆ, ರನ್ವೇ ಬಳಿಯಲ್ಲಿ. ಸೊ ಹಾಗಾಗಿ ದುರಂತದಲ್ಲಿ ಅಜಿತ್ ಪವಾರ್ ದುರ್ಮರಣಕ್ಕೀಡಾಗಿದ್ದಾರೆ. ಎ ಟಿ ಎಸ್ಗೆ ಮಾಹಿತಿ ಕೊಟ್ಟದ್ದು ಪೈಲಟ್ ಶಾಂಭವಿ. ಬಾರಾಮತಿ ವ್ಯಾಪ್ತಿಯಲ್ಲಿ ಸಂದೇಶವನ್ನು ಕೊಟ್ಟಿದ್ದರು. ಮೇಡೆ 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 ಅಂತ ಹೇಳಿ ಜೋರಾಗಿ ಅವರು ಮಾತಾಡಿರ್ತಾರೆ. ತಾಂತ್ರಿಕ ದೋಷದ ಬಗ್ಗೆ ಶಾಂಭವಿ ಆ ಒಂದು ಕಾಲ್ ಕೊಟ್ರ. ಇದಾದ ಕೆಲ ಹೊತ್ತಲ್ಲೇ ವಿಮಾನ ಪತನ ಆಗಿಬಿಡುತ್ತೆ. ಮಂಜು ಕವಿದ ವಾತಾವರಣ ಕೂಡ ವಿಮಾನ ಪತನಕ್ಕೆ ಒಂದು ಕಾರಣ ಅಂತ ಹೇಳಲಾಗ್ತಾ ಇದೆ, ಅನುಮಾನಿಸ್ತಾ ಇದ್ದಾರೆ ಅಂತ. ಇನ್ನೂ ಅದು ಫೈನಲ್ ರಿಪೋರ್ಟ್ ಬಂದುಬಿಟ್ಟಿದೆ ಅಂತಲ್ಲ. ಹವಾಮಾನ ವೈಪರೀತ್ಯ ಕಾರಣ ಆಯ್ತಾ, ವಿಮಾನದಲ್ಲೇ ಒಂದಷ್ಟು ದೋಷಗಳಿತ್ತ, ವೆಯ್ಟ್ ಮಾಡಬೇಕು. ಎಂಟು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ರೆಡಾರ್ ಸಂಪರ್ಕ ಕಳೆದುಕೊಂಡ್ಬಿಟ್ಟಿತ್ತು ಕಳೆದುಕೊಂಡಿತ್ತು ವಿಮಾನ. ಇದಕ್ಕಿಂತ ಮುಂಚೆ ಎ ಟಿ ಎಸ್ಗೆ ಮಾಹಿತಿ ಕೊಟ್ಟಿದ್ದರು ಪೈಲಟ್. ನಮಗೆ ಹಿಮದಿಂದ ಏನೂ ಕಾಣಿಸ್ತಿಲ್ಲ ಅಂಥೇಳಿ ಪೈಲಟ್ ಒಂದು ಕಡೆ ಹೇಳಿದ್ರು ಅಂತ. ಸೊ ಹಾಗಾಗಿ ಹಿಮ ಒಂದು ಕಾರಣ ಇರಬಹುದು. ಸರಿಯಾದಂಥ ಪ್ಲೇಸ್ ಫೈಂಡ್ ಔಟ್ ಆಗಲಿಲ್ಲ ಅಲ್ಲಿ ಲ್ಯಾಂಡಿಂಗ್ಗೆ. ಅದಕ್ಕೊಂದು ವೇಗ ಬೇಕಾಗತ್ತೆ, ಒಂದು ಸ್ಥಳ ಬೇಕಾಗತ್ತೆ. ಒಂದು ವೇಗ, ಇನ್ನೊಂದು ಜಾಗ, ಇನ್ನೊಂದು ಅಂತರ. ಇವಿಷ್ಟು ಇಂಪಾರ್ಟೆಂಟ್ ಒಂದು ಫ್ಲೈಟು ಲ್ಯಾಂಡ್ ಆಗಬೇಕಾದ್ರೆ. ಪೈಲಟ್ಗೆ ವಿಸಿಬಿಲಿಟಿ, ನಾನು ಎಲ್ಲಿ ಲ್ಯಾಂಡ್ ಮಾಡ್ತಾ ಇದ್ದೀನಿ, ಯಾವ ರನ್ವೇಲಿ ನಾನು ಲ್ಯಾಂಡ್ ಮಾಡ್ತಾ ಇದ್ದೀನಿ, ಇದು ಎಷ್ಟು ದೂರ ಇದೆ, ಇದು ನನ್ನ ವಿಮಾನ ಲ್ಯಾಂಡ್ ಆಗಲಿಕ್ಕೆ ಎಷ್ಟು ಕಿಲೋಮೀಟರ್ ವೇಗದಲ್ಲಿ ನನ್ನ ವಿಮಾನ ಇರುತ್ತೆ, ಅದು ಫೈನಲಿ ಫೈನಲಿ ಅದು ಇಳಿಬೇಕಾದಾಗ ಎಷ್ಟು ವೇಗ ಇರುತ್ತೆ, ಅಲ್ಲಿಂದ ಆ ವೇಗದಲ್ಲಿ ನಾನು ಎಷ್ಟು ದೂರದವರೆಗೂ ಚಲಿಸಿ ಇಡೀ ವಿಮಾನದ ಒಂದು ವೇಗವನ್ನು ತಹಬದಿಗೆ ನಾನು ತರಬಹುದು, ಕಂಟ್ರೋಲ್ ಮಾಡ್ಕೊಳ್ಬಹುದು ಅಂತೇಳಿ ಇಷ್ಟು ವಿಚಾರ ಕೂಡ ಮ್ಯಾಟ್ರ್ ಆಗುತ್ತೆ. ಎರಡು ಇಂಜಿನ್ ಇತ್ತು. ಲಿಯರ್ ಜೆಟ್ ಫಾರ್ಟಿ ಫೈವ್ನಲ್ಲಿ ಪತನವಾಗಿದ್ದು, Lear Jet forty five chartered ವಿಮಾನ ಇದು. ಹದಿನಾರು ವರ್ಷಗಳ ಹಳೆಯ ಮುದಿ ವಿಮಾನ ಇದು. ಮುದಿ ವಿಮಾನ ಕೆಲವರಂತೂ ಇದನ್ನು ಗುಜರಿ ವಿಮಾನ ಅಂತ ಕೂಡ ಬರೆಯೋಕ್ಕೆ ಶುರು ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಗುಜರಿ ವಿಮಾನ, ಇಂಥ ವಿಮಾನದಲ್ಲಿ ಒಬ್ಬರು ಡಿ ಸಿ ಡಿ ಸಿ ಎಮ್ನ ಹತ್ತಿಸ್ಬಿಟ್ಟು ಒಂದು ರೀತಿ ಅವ್ರು ಸತ್ತು ಹೋಗ್ಬಿಟ್ರಲ್ಲ ಅಂತ ಒಂದು ಕನಿಕರನೂ ಇದೆ, ಕರುಣೆನೂ ಇದೆ, ಬೇಸರವೂ ಇದೆ, ಅಸಹನೆಯೂ ಇದೆ. ಈ ಥರ ಯಾಕೆ ಮಾಡಿದ್ರು ಇವರು ಅಂಥೇಳಿ ಬೊಂಬಾರ್ಡಿಯರ್ ಕಂಪನಿ ಅಭಿವೃದ್ಧಿಪಡಿಸುತ್ತಿದ್ದು, ವಿ ಎಸ್ ಆರ್ ಏವಿಯೇಷನ್ ಎಂಬ ಕಂಪನಿ ಈ ಜೆಟ್ ನಿರ್ವಹಣೆ ಮಾಡ್ತಾ ಇತ್ತು. ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಇದೆ ಇದು, ಶೂರ್, ಕರೆಕ್ಟಾಗಿ ಏನೂ ಆಗಲ್ಲ ಅಂತ ಅವ್ರ ಸರ್ಟಿಫಿಕೇಟ್ ಕೂಡ ಒಂದು ಕಡೆ ಇದೆ. ಒಂಬತ್ತು ಪ್ರಯಾಣಿಕರು ಟ್ರಾವೆಲ್ ಮಾಡಬಹುದಾಗಿತ್ತು. ಬೆಳಗ್ಗೆ ಎಂಟು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಮೊದಲ ಬಾರಿ ಲ್ಯಾಂಡಿಂಗ್ಗೆ ಸಂಪರ್ಕ ಮಾಡಲಾಗಿತ್ತು. ಎಂಟು ನಲವತ್ತೈದಕ್ಕೆ ಎರಡನೇ ಬಾರಿಗೆ ಲ್ಯಾಂಡಿಂಗ್ಗೆ ಸಂಪರ್ಕ ಆಗುತ್ತೆ. ಇದಾದ ಕೆಲವೇ ಕ್ಷಣಗಳಲ್ಲಿ ಲ್ಯಾಂಡಿಂಗ್ ಸರಿಯಾಗಿ ಆಗದೆ ವಿಮಾನ ಪತನ ಆಗಿರೋದು. ಆದರೆ ಏನಾಗ್ಬಿಡುತ್ತೆ ನಮಗಿಂಥ ಘಟನೆಗಳಲ್ಲಿ, ಅಕಸ್ಮಾತ್ ಪೈಲಟ್ ಬದುಕ್ಬಿಟ್ರ, ಆಗಲೇ ವೆಂಕಟೇಶ್ ನಾಯ್ಕ ಅವ್ರು ಹೇಳ್ತಾ ಇದ್ರು, ಪೈಲಟ್ ಬದುಕ್ಬಿಟ್ರೆ ಅವನನ್ನು ನೇಣು ಹಾಕ್ಬಿಡಿ ಅಂತ.
ಆ ಪೈಲಟ್ ತಪ್ಪಿಂದ ಆಯಿತು ವಿಮಾನ ಪತನ ಅಂತ. ನೀವು ಎಷ್ಟೋ ವಿಮಾನ ಅಪಘಾತಗಳಾಗುತ್ತಲ್ಲ, ಫಸ್ಟ್ ಬರೋದೇ ಪೈಲಟ್ ಸರಿಯಾಗಿ ಚಾಲನೆ ಮಾಡ್ತಾ ಇರಲಿಲ್ಲ ವಿಮಾನವನ್ನು. ಅಕಸ್ಮಾತ್ ಆತ ಬದುಕಿದ್ರೆ ವಿಚಾರಣೆ ಮಾಡು, ಅವ್ನು ನೇಣಿಗೆ ಹಾಕ್ಬಿಡು ಅಂತ, ಅಂದರೆ ಆ ಮಟ್ಟಕ್ಕೆ ಒಂದು ಪನಿಷ್ ಮಾಡು ಅಂತ. ಅಕಸ್ಮಾತ್ ಪೈಲಟ್ ಸತ್ತು ಹೋಗ್ಬಿಟ್ನಾ ಅವನನ್ನು ಸಮಾಧಿ ಮಾಡು ಅಂತ. ಸೊ ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾವು ತುಂಬ ಸೂಕ್ಷ್ಮ ಆಗಬೇಕಾಗತ್ತೆ. ವಿಮಾನದ ತಾಂತ್ರಿಕ ದೋಷಗಳ ಕಾರಣದಿಂದಾಗಿ ನಾವು ಕಷ್ಟಪಟ್ಟು ಓದಿಸಿರ್ತಾರೆ, ಪೈಲಟ್ ಆಗಬೇಕು ಅಂತ ದೊಡ್ಡ ಮನೇಲಿ ಎಲ್ರಿಗೂ ಕನಸು, ಅವನಿಗೂ ಕನಸಿರುತ್ತೆ, ಆ ಹುಡುಗಿಗೂ ಕನಸಿರುತ್ತೆ. ಅಂಥ ಪೈಲಟ್ಗಳನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ಈ ಥರದ್ದು ರಾಜಕೀಯ ಮುಖಂಡರುಗಳನ್ನು ಕೂಡ ನಾವು ಕಳ್ಕೊಳ್ತಾ ಇದ್ದೀವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯಕ್ಷದರ್ಶಿ ಏನು ಹೇಳಿದ್ದಾರೆ ಅಲ್ಲಿ ನೋಡಿದಂಥವ್ರು ನೋಡಿ.
से आंखों से देखा है, बहुत दुख दुख भरी दर्द भरी घटना है ये। हमने देखा कि एरोप्लेन जब नीचे आया था नीचे आया था ऐसा लग रहा था उसका क्रैश हो जाएगा, उसका क्रैश हो जाएगा ऐसा हम सोच रहे थे, तभी क्रैश हो गया। हम देखे कि हमें हमें लगा नहीं क्रैश हो गया है, लेकिन एयर एयर ट्रैप पे उतरेगा ऐसा लगा, उतर रहा है, लेकिन क्रैप हुआ और उसके बाद स्फोट हो गया उसका, जबरदस्त स्फोट होने के बाद वो हम देखने आए, पहले देखा तो उसको आग लगी थी पूरे प्लेन को, और उसके बाद चार पांच स्फोट हो गया विमान में उसका, और उसके बाद बहुत लोग आ गए और उसने निकालने की कोशिश की, लेकिन बड़ी आग लगी, उसके कारण कोई मदद नहीं कर सकता, लेकिन सब आ गए। तब बाद में उसको उसमें अजीत दादा था, ये हमारे लिए बहुत शौक की बात में है कि हमें बता नहीं सकते हम बात में ऐसा, लेकिन हमने देखा है कि पायलट ने भी ट्राई किया होगा कि लैंडिंग करने का।